ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಮತ್ತೆ ಈ ನಮ್ಮ ಸಂಘದಲ್ಲಿರ್ತಕ್ಕಂತಹ ಸದಸ್ಯರುಗಳು ಬಹಳ ಮೌಲ್ಯಯುತವಾದಂತಹ ಚಿಂತಕರು, ಸಮಾಜಮುಖಿಯಾಗಿರ್ತಕ್ಕಂಥವ್ರು ಇದ್ದಾರೆ. ಈಗ ನಮ್ಮ ಅಧ್ಯಕ್ಷರು ಮಾತಾಡೋ ಸಂದರ್ಭದಲ್ಲಿ ಅಂತ ಇದ್ರು, ಬೇಗ ಶುರು ಮಾಡಿ ಎಲ್ಲೆಲ್ಲ ಹೋಗ್ಬೇಕು ಅಂತಂದ್ರೆ ಅವರೆಲ್ಲ ಈಗೆಲ್ಲ ನಿವೃತ್ತಿ ಆಗಿರತಕ್ಕಂಥವ್ರು, ಅವ್ರಿಗೇನು ಹೆಚ್ಚಿನ ಕೆಲಸ ಏನಿರೋದಿಲ್ಲ ಅಂತ. ಹಂಗೇನೇ ನಾವು ಸ್ವಲ್ಪ ಹೆಜ್ಜೆ ಇಡ್ಲಿಕ್ಕೆ, ನಾವು ಅವರ ಹೋದಂಥ ದಾರಿಗಳಲ್ಲಿ ಗುರಿ ಮುಟ್ಲಿಕ್ಕಂತೂ ಸಾಧ್ಯನೇ ಇಲ್ಲ, ಅದು ಬೇರೆ ವಿಚಾರ. ಆದ್ರೆ ಅಷ್ಟೋ ಇಷ್ಟೋ ಒಂದು ನಾಲ್ಕು ಹೆಜ್ಜೆನಾದ್ರೂ ಅವ್ರ ದಾರಿಯಲ್ಲಿ ನಾಲ್ಕು ಹೆಜ್ಜೆನಾದ್ರೂ ಇಡ್ಲಿಕ್ಕೆ ಸಾಧ್ಯತೆ ಆಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಆ ಹೆಜ್ಜೆ ಇಟ್ಟಾಗ ಮಾತ್ರನೇ ನಮ್ಮ ಜೀವನ ಒಂದು ಸಾರ್ಥಕ ಆಗುತ್ತೆ ಅನ್ನುವಂತಹ ಒಂದು ಆಶಾಭಾವನೆಯನ್ನ ವ್ಯಕ್ತಪಡಿಸ್ತಾ ಇಲ್ಲಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ಒಂದು ವಿಶ್ವ ಮಹಾಸಭೆಗೆ ಸ್ವಾಗತವನ್ನ ಕೋರ್ತೇನೆ.
ವರದಿ ಓದಿರಲ್ಲ, ವರದಿ ಓದಿದ್ರು ಅದರಲ್ಲಿ ಇನ್ನೂ ಒಂದು ವರ್ಡಿದೆ. ಈ ಲೆಕ್ಕಪತ್ರಗಳು ನಮ್ಗೆ ಅರ್ಥ ಆಗಿಲ್ಲ, ಏನೇನು ಖರ್ಚು ಮಾಡಿದ್ದೀವಿ ಅಂತ ಗೊತ್ತಾಗಲಿಲ್ಲ.
ಬರ್ತದೆ, ಬರುತ್ತೆ, ಲೆಕ್ಕಪತ್ರ ಬರುತ್ತೆ, ಇನ್ನೂ ಹೇಳಿಲ್ಲ.
ಇಲ್ಲೇ ಬಂದ್ಬಿಡ್ತಲ್ಲ, ಇಲ್ಲೇ
ಇಲ್ಲ ಇಲ್ಲ, ವರದಿ ಓದಿರೋದು ಅಷ್ಟೇ,
ಇಲ್ಲ ಇಲ್ಲ, ಲೆಕ್ಕಪತ್ರ ಅವ್ರು ಹೇಳಿಲ್ಲ, ಇನ್ನು ಮಂಡಿಸ್ಲಿಲ್ಲ.
ಇನ್ನೂ ಮಂಡಿಸಿಲ್ಲ.
5 ವರ್ಷದ ಲೆಕ್ಕಪತ್ರ ಹಾಗೂ ಕಾರ್ಯವರದಿಯನ್ನು ಓದುವುದು ಒಂದೇ ಲೈನ್ ಇದೆ,
ಅದು ಸರಿ ಒಪ್ಕೊಳ್ಳಿ, ನೀವು ಕ್ವಶನ್ ಮಾಡ್ತಾ ಇರೋದು.
ಒಂದೇ ಲೈನ್ ಇದೆ.
ಓದಿದ್ರು ಅಷ್ಟೇ.
ಈಗ ಲೆಕ್ಕಪತ್ರನ ಸಪ್ರೇಟ್ ಮಂಡಿಸ್ಬೇಕು ಅವರು.
ಅದನ್ನ ಆ ಸಬ್ಜೆಕ್ಟ್ ಇಡಬೇಕಾಗಿತ್ತು. ಇಲ್ಲೇನಾಯ್ತು, ಇದ್ರ ಜೊತೆಲೇ ಓದ್ಬೇಕಾಯ್ತು.
ಇಡ್ತಾರೆ. ಇಲ್ಲ ಇಲ್ಲ, ಅದಕ್ಕೆ ಸಪ್ರೇಟ್ ಲೆಕ್ಕಪತ್ರ ಸಮಿತಿ ವರದಿನ ಓದ್ಬಿಡ್ತಾರೆ.
ಆಗಲೇ ಓದಿ ಅಂತ ಹೇಳಿದ್ರೆ ಅವ್ರು ಹೇಳಲಿಲ್ಲ ಬಿಡಿ, ಕೂತ್ಕೊಳ್ಳಿ. ನಮ್ಮ ಅಧ್ಯಕ್ಷ ಸೆಕ್ರೆಟರಿ ಮಾಡಿ ಕೆಲಸ ಕ್ವಶನ್ ಕೇಳಿ ಅಂದ್ಬಿಟ್ರು
ಓದ ಮಂಡಿಸ್ತಾರಲ್ಲ
ಏನಾಯ್ತದೆ ಅಂದ್ರೆ ಲೆಕ್ಕಪತ್ರಗಳನ್ನ ಬೇರೆ ಇಡಬೇಕಾಯ್ತು, ವರದಿನೇ ಬೇರೆ.
ಅದರ ಇನ್ನು ಕೂಡ ಓದಿಸ್ಬೇಕಾಯ್ತು.
ಬಜೆಟ್.
34 ಜನ ಸದಸ್ಯರಿಂದ 44,000 ರೂಪಾಯಿ ಮತ್ತು ಬ್ಯಾಂಕಿನ ಬಡ್ಡಿ 1,922, ಒಟ್ಟು ಟೋಟಲ್ ಅಮೌಂಟ್ 24,192. ಅದರಲ್ಲಿ 33,000, ಅಲ್ಲಿ ಉಳಿಕೆ 11,192 ಹಣ ಬ್ಯಾಂಕ್ನಲ್ಲಿ ಉಳ್ಕೊಂಡಿರ್ತಕ್ಕಂಥದ್ದು. ಈಗ ಒಟ್ಟು 5 ವರ್ಷದ ಖರ್ಚು ಮತ್ತೆ ಇದನ್ನ ನಾವು ನೋಡಿದಾಗ ಒಟ್ಟು 5 ವರ್ಷದ ಖರ್ಚು 1,85,200 ರೂಪಾಯಿ. ವೇದಿಕೆಯಿಂದ ಪಡ್ಕೊಂಡಿರ್ತಕ್ಕಂಥ ಹಣ 1,52,000 ರೂಪಾಯಿಗಳು. ಮತ್ತೆ ಅದರಲ್ಲಿ 33,000 ಮತ್ತೆ ಒಂದು 15,200 ಅಂದ್ರೆ ಅಧ್ಯಕ್ಷರು ಮತ್ತೆ ಒಂದು ನೆರವು ಪದಾಧಿಕಾರಿಗಳ ಸಹಯೋಗದಿಂದ ಅದನ್ನ ಕ್ರೋಢೀಕರಿಸಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಅದನ್ನ ಕ್ರೋಢೀಕರಿಸಿರ್ತಕ್ಕಂಥದ್ದು. ಈಗ ನಾವು ಖರ್ಚುಗಳನ್ನ ನಾವು ನೋಡಿದಾಗ 7/5/2019ರಲ್ಲಿ ಕಚೇರಿಯ ನೋಂದಣಿ ಬಾಬ್ತು 5,000, 22/8.
ಸ್ಕೂಲ್ ಯಾರು ಬಿಸ್ನೆಸ್ ಇಲ್ಲ, ನಿಮ್ದಾಯ್ತಾ ಪ್ರಪೋಸಲ್ಗೆ? ನಿಮ್ದಾಯ್ತಾ? ಇಲ್ಲೇ ಇರಬೇಕು. ನೆಕ್ಸ್ಟ್ ಇಲ್ಲ, ಇಲ್ಲ ಆಗ್ತದೆ. ಇಲ್ಲೇ ಯಾಕೆ ಜಂಟಿ ಕಾರ್ಯದರ್ಶಿ ಎಲ್ಲಿ ಬರ್ತಾರೆ ಅಲ್ಲೇ. ಬರ್ತೀವಿ ಅಂದ್ರೆ ಬರ್ತೀವಿ, ಬರ್ತಾನೆ. ನಮ್ಮ ಇವರು ಶಶಿಕಲಾ ಮೇಡಮ್ ಅವರು ಬರ್ತೀವಿ. Thank you ಹೇಳ್ತೀನಿ. ಹಾಕಿದಾರೆ ಇಲ್ಲಿ ನೋಡಿ, ಯಾರೋ ಸಾಕ್ಷಿ ಯಾರು ನೋಡಿ, ಸಾಕ್ಷಿ ಯಾರು, ಸಾಕ್ಷಿ ನೋಡಿ. ನಿಮ್ಮ ಹಾಸನದಲ್ಲಿ ಕೂತ್ರು, ಹಾಸನದಲ್ಲಿ ಕೂತ್ಕೊಳ್ಳಿ.
ಹ್ಯಾಂಡ್ ವಾಶ್ ಮಾಡ್ಕೊಳ್ಳಿ.
ಕೈ ತೊಳ್ಕೊಳ್ಳಿ, ಕೈ ತೊಳ್ಕೊಂಡು
ಇಲ್ಲೇ ಕೊಟ್ಬಿಡಿ ಗುರುಗಳೇ, ಅವ್ರು ಕೊಡ್ತಾರೆ.
ಅದೇ ಇದೆ ಇದೆ ಇದೆ.
ಹಾಂ, ಕೊಡ್ತಾರೆ.
ಕೊಡ್ತಾರೆ ಈಗ. ಮತ್ತೆ ಒಳಗಡೆ ಕ್ಯಾಂಟೀನ್ ಬ್ಯಾಗ್.